ಪ್ರೀತಿಯ ಸ್ನೇಹಿತರೇ, ಬಂಧುಗಳೇ, ನಿಮಗೆಲ್ಲ ನಮ್ಮ ಆಶ್ಚರ್ಯ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಮ್ಮ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಸುರ್ಯದ ಶ್ರೀ ಸದಾಶಿವರುದ್ರ ದೇವಸ್ಥಾನದ ಕೆಲವು ವಿವರಗಳನ್ನು ಕೊಟ್ಟಿದ್ವಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಶ್ರೀ ಕ್ಷೇತ್ರದ ಬಗ್ಗೆ ಯಾವ ವಿಡಿಯೋದಲ್ಲೂ ಇಲ್ಲದಂಥ ಕುತೂಹಲಕಾರಿ ಅಂಶವೊಂದನ್ನು, ಹಾಗೆಯೇ ಶ್ರೀ ಕ್ಷೇತ್ರ ಧರ್ಮಸ್ಥಳದ ನಮ್ಮ ಒಡೆಯ ಶ್ರೀ ಮಂಜುನಾಥ ಸ್ವಾಮಿಯನ್ನು ಹಾಗೆ ಇಲ್ಲಿನ ಸದಾಶಿವರುದ್ರ ದೇವರನ್ನು ನಿಷ್ಠೆಯಿಂದ ನಂಬಿ ಇವತ್ತು ಜಗದ್ವಿಖ್ಯಾತರಾಗಿರೋ ಕನ್ನಡದ ಆ ನಟ ಯಾರು ಅನ್ನೋದನ್ನು ನಾವು ತಿಳಿಸ್ಕೊಡ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋನ ಪೂರ್ತಿ ನೋಡಿ, ನಿಮ್ಮ ಸ್ನೇಹಿತರಿಗೆ ತಪ್ಪದೆ ಶೇರ್ ಮಾಡಿ, ಅವರು ಕೂಡ ಈ ವಿಡಿಯೋ ನೋಡೋದಕ್ಕೆ ನೀವು ಅನುಕೂಲ ಮಾಡಿಕೊಡಿ. ನಮ್ಮ ವಿಡಿಯೋನ ನೋಡ್ತಿರೋ ಆತ್ಮೀಯರೇ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ, ಆಲ್ ಬಟನ್ ಕೂಡ ಒತ್ತಿ. ಹಾಗೆಯೇ ತಪ್ಪದೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಕೇಳ್ಕೊತಾ ಈಗ ವಿಷಯಕ್ಕೆ ಬಂದ್ಬಿಡೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ಹಾಗೂ ಇವತ್ತು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ತಿರೋ ನಿಮಗೆಲ್ರಿಗೂ ಶ್ರೀ ಸದಾಶಿವರುದ್ರ ದೇವರು ಸದಾಕಾಲ ರಕ್ಷಿಸಲಿ, ನಿಮ್ಮ ಸದಾ ಇಚ್ಛೆಗಳನ್ನು ಪೂರೈಸಲಿ ಅಂತ ನಮ್ಮ ಪ್ರಾರ್ಥನೆ. ಈ ಕ್ಷೇತ್ರಕ್ಕೆ ಸೂರ್ಯ ಅನ್ನೋ ಹೆಸರು ಹೇಗೆ ಬಂತು ಅನ್ನೋದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಸುರಯ್ಯ ಅನ್ನೋ ವ್ಯಕ್ತಿಯಿಂದ ಶ್ರೀದೇವರುಗಳ ಆತ್ಮಲಿಂಗಗಳ ಇರುವಿಕೆ ಈ ಜಗತ್ತಿಗೆ ತಿಳಿದಿದ್ದರಿಂದ ಆತನ ಹೆಸರೇ ಈ ಕ್ಷೇತ್ರಕ್ಕೆ ಬಂತು. ಸುರಯ್ಯ ಕಾಲಕ್ರಮೇಣ ಸೂರ್ಯ ಆಗಿ ಬದಲಾಗಿದೆ. ಇದು ನಮ್ಮಲ್ಲಿ ಹಲವರಿಗೆ ಗೊತ್ತಿರೋ ವಿಚಾರ. ಆದರೆ ಶ್ರೀ ಕ್ಷೇತ್ರ ಸೂರ್ಯದಲ್ಲಿ ಮಣ್ಣಿನ ಹರಕೆ ಪ್ರಾರಂಭವಾದ ಬಗ್ಗೆ ಯಾರಿಗೂ ಕೂಡ ಸ್ಪಷ್ಟವಾದ ವಿವರವಾಗಲಿ ಅದರ ಬಗ್ಗೆ ಸ್ಪಷ್ಟವಾದ ತಿಳುವಳಿಕೆ ಇಲ್ಲ. ಅದರ ಬಗ್ಗೆ ಒಂದು ದಂತಕಥೆ ಇದೆ, ಅದನ್ನು ನಾವೀಗ ನಿಮಗೆ ತಿಳಿಸ್ತೀವಿ. ಕೆಲವು ವರ್ಷಗಳ ಹಿಂದೆ ಶ್ರೀದೇವರ ಪೂಜೆಗೆ ಅಂತ ಬಂದ ಅರ್ಚಕರಿಗೆ ಬಿಲ್ಲುಪತ್ರೆ, ಅಂದರೆ ದೇವರಿಗೆ ಅರ್ಪಿಸೋದಕ್ಕೆ ಬಿಲ್ಲುಪತ್ರೆ ಸಿಗೋದಿಲ್ಲ. ಆಗ ಅರ್ಚಕರು ಶ್ರೀ ಸದಾಶಿವರುದ್ರ ದೇವರ ಮೂರ್ತಿಯ ಮುಂದೆ ಮುಂದಿರೋ ಪವಿತ್ರವಾದ ಮಣ್ಣಿಗೆ ತಮ್ಮ ಎರಡೂ ಕೈಗಳನ್ನು ಮುಟ್ಟಿ ನಮಸ್ಕರಿಸಿ, ನಂತರ ಎರಡೂ ಕೈಗಳನ್ನು ಜೋಡಿಸಿ ಕಣ್ಮುಚ್ಚಿ ದೇವರನ್ನ ಧ್ಯಾನಿಸಿ ಕಣ್ತೆರೆದಾಗ ಶ್ರೀ ಸದಾಶಿವರುದ್ರ ದೇವರ ಮೂರ್ತಿಯ ಮೇಲೆ ಬಿಲ್ಲುಪತ್ರೆಗಳು ಪ್ರತ್ಯಕ್ಷ ಆಗಿರೋದನ್ನು ಕಂಡು ಆಶ್ಚರ್ಯಪಡ್ತಾರೆ. ಆಗ ಅಶರೀರವಾಣಿಯೊಂದು ನುಡಿಯುತ್ತೆ, ಯಾರು ಶ್ರದ್ಧಾಭಕ್ತಿಯಿಂದ ಶ್ರೀ ಕ್ಷೇತ್ರದ ಸದಾಶಿವರುದ್ರ ದೇವರನ್ನು ಕುರಿತು ಏನನ್ನೇ ಬೇಡ್ಕೊಂಡ್ರು ಅದು ನೆರವೇರುತ್ತೆ. ನೆರವೇರಿದ ನಂತರ, ಅಂದರೆ ಬೇಡ್ಕೊಂಡಿದ್ದು ಸಿಕ್ಕಿದ ಮೇಲೆ ಅದರ ಪ್ರತಿಯಾಗಿ ಕೇವಲ ಮಣ್ಣನ್ನು ಹರಕೆಗೆ ಒಪ್ಪಿಸಿದರೆ ಸಾಕು, ಶ್ರೀದೇವರು ಅವರನ್ನು ಸದಾಕಾಲ ರಕ್ಷಿಸ್ತಾರೆ ಅಂತ ಆ ಅಶರೀರವಾಣಿ ನುಡಿಯುತ್ತೆ. ಅವತ್ತಿನಿಂದ ಈ ಮಣ್ಣಿನ ಹರಕೆ ಸೇವೆ ಶುರುವಾಯಿತು. ಸ್ಥಳೀಯರಿಂದ ಪ್ರಾರಂಭ ಆಗಿ ಇಂದು ಜಗತ್ಪ್ರಸಿದ್ಧ ಆಗಿದೆ ಅನ್ನತ್ತೆ ಈ ಕತೆ. ಸೂರ್ಯಕ್ಷೇತ್ರಕ್ಕೆ ಬಂದು ಬೇಡಿಕೊಂಡು ಜೀವನದಲ್ಲಿ ಯಶಸ್ಸು ಸತ್ಫಲಗಳನ್ನು ಪಡೆದುಕೊಂಡಿರೋರು ಲಕ್ಷಾಂತರ ಜನ. ಅವರಲ್ಲಿ ನಮ್ಮ ಕನ್ನಡದ ಪ್ರಖ್ಯಾತ ನಟರು ಕೂಡ ಒಬ್ಬರಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಒಡೆಯ ಮಂಜುನಾಥ ಸ್ವಾಮಿಯನ್ನು ಹಾಗೆ ಈ ಕ್ಷೇತ್ರದ ಸದಾಶಿವರುದ್ರ ದೇವರನ್ನು ನಿಷ್ಠೆಯಿಂದ ನಂಬಿ ಬೇಡಿಕೊಂಡು ಇವತ್ತು ಜಗದ್ವಿಖ್ಯಾತರಾಗಿರೋ ಆ ವ್ಯಕ್ತಿಯೇ ನಮ್ಮ ಯಶ್.
ನಮಗೆಲ್ಲ ನಮಗೆಲ್ಲ ಗೊತ್ತಿರೋ ಹಾಗೆ ಯಶ್ ತಮ್ಮ ಯಾವುದೇ ಸಿನಿಮಾದ ಶೂಟಿಂಗಿಗೂ ಮುಂಚೆ ಹಾಗೂ ಆ ಫಿಲಮ್ನ ರಿಲೀಸ್ಗೂ ಮುಂಚೆ ತಪ್ಪದೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹಾಗೂ ಈ ಕ್ಷೇತ್ರಕ್ಕೆ ಬಂದು ಶ್ರೀದೇವರ ಆಶೀರ್ವಾದ ಪಡೆದು ನಂತರನೇ ಮುಂದಿನ ಕೆಲಸಗಳನ್ನು ಮಾಡ್ತಾರೆ ಅನ್ನೋದು ನಮಗೆಲ್ಲರಿಗೂ ತಿಳಿದಿರೋ ವಿಷಯ. ಅವರ ಆ ನಿಷ್ಠೆ, ಶ್ರದ್ಧೆ, ನಂಬಿಕೆ, ಭಕ್ತಿನೇ ಇವತ್ತು ಅವರನ್ನು ಯಶಸ್ಸಿನ ಶಿಖರದಲ್ಲಿ ನಿಲ್ಲಿಸಿರೋದು. ಈ ವರ್ಷದ ಆಗಸ್ಟ್ ತಿಂಗಳಲ್ಲಿ ಮಕ್ಕಳು ಹಾಗೂ ದಂಪತಿ ಸಮೇತರಾಗಿ ದರ್ಶನ ಪಡೆದು ಹೋಗಿರೋದನ್ನು ನೀವೆಲ್ಲರೂ ಟಿ ವಿಗಳಲ್ಲಿ, ಮೊಬೈಲ್ಗಳಲ್ಲಿ ನೋಡೇ ನೋಡಿರ್ತೀರ. ಯಶ್ಗೆ ಸಿಕ್ಕಿರೋ ಯಶಸ್ಸು ಶ್ರೀದೇವರು ನಮಗೂ ಕೂಡ ಅದನ್ನು ದಯಪಾಲಿಸಲಿ ಅಂತ ಬೇಡ್ಕೊಳ್ಳೋಣ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹತ್ತಿರ ಇರೋ ಸೂರ್ಯಕ್ಷೇತ್ರಕ್ಕೆ ಬರೋದು ಹೇಗೆ ಹಾಗೂ ಈ ಸ್ಥಳದ ಕೆಲವು ವಿವರಗಳನ್ನು ನಾವು ನಮ್ಮ ಹಿಂದಿನ ವಿವರಗಳಲ್ಲಿ ಹಾಕಿದ್ದೀವಿ. ಆ ವಿಡಿಯೋನ ನೋಡದೇ ಇರುವಂಥವರು ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀವಿ. ತಪ್ಪದೆ ಆ ಲಿಂಕನ್ನು ಓಪನ್ ಮಾಡಿ ಆ ವಿಡಿಯೋಗಳನ್ನು ನೋಡಿ. ಸ್ನೇಹಿತರೆ, ನೀವು ಬೇಡಿದ ಬೇಡಿದ್ದನ್ನೆಲ್ಲ ನೀಡಿ ಅದರ ಬದಲಿಗೆ ಕೇವಲ ಮಣ್ಣಿನ ಹರಕೆಯನ್ನು ಪಡೆಯೋ ಜಗತ್ತಿನ ಏಕೈಕ ದೇವಸ್ಥಾನ ಈ ಸೂರ್ಯದ ಸದಾಶಿವರುದ್ರ ದೇವ ದೇವಸ್ಥಾನ. ಈ ಕ್ಷೇತ್ರಕ್ಕೆ ನೀವು ಬನ್ನಿ, ನಿಮ್ಮವ್ರನ್ನೂ ಕರೆತನ್ನಿ, ನಿಮಗೆ ಬೇಕಾದ ಶಾಂತಿ, ನೆಮ್ಮದಿ, ಸೌಖ್ಯವನ್ನು ಪಡೆದುಕೊಂಡು ಹೋಗಿ. ಬಂಧುಗಳೇ, ನಮ್ಮಲ್ಲಿ ಇರೋ ಒಳ್ಳೆಯ ವಿಷಯನ ಹಾಗೆ ಸಂತೋಷನ ಇನ್ನೊಬ್ಬರ ಹತ್ರ ಹಂಚ್ಕೊಂಡ್ರೆ ಅದು ಡಬಲ್ ಆಗುತ್ತೆ ಅಂತಾರೆ. ನೀವು ಕೂಡ ಈ ಒಳ್ಳೆಯ ವಿಷಯದ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ಹಂಚಿ ಆ ಮೂಲಕ ಶ್ರೀ ಕ್ಷೇತ್ರದ ಪರಿಚಯನ ಎಲ್ಲರಿಗೂ ಮಾಡಿಕೊಡಿ. ಹಾಗೆಯೇ ಶ್ರೀದೇವರ ಅನುಗ್ರಹ ಕೂಡ ಪಡ್ಕೊಳ್ಳಿ ಅಂತ ಬೇಡ್ಕೊಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ಎಲ್ಲರಿಗೂ ಶ್ರೀ ಸದಾಶಿವರುದ್ರ ದೇವರು ಅವರ ಇಚ್ಛೆಗಳನ್ನೆಲ್ಲ ಆದಷ್ಟು ಶೀಘ್ರವಾಗಿ ನೆರವೇರಿಸಲಿ ಅಂತ ಬೇಡ್ಕೊಳ್ತಾ ನಮ್ಮ ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀವಿ. ಪ್ರಿಯ ಸ್ನೇಹಿತರೆ, ಮುಂದಿನ ವಿಡಿಯೋ ಇಷ್ಟೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರುವಂಥ ಎಲ್ಲರೂ ಕೂಡ ಬೆಲ್ ಐಕಾನ್ ಒತ್ತಿ, ತಪ್ಪದೇನೆ ಆಲ್ ಬಟನ್ ಒತ್ತಿ. ಆಲ್ ಬಟನ್ ಒತ್ತಿದವಾಗ ಆ ಯೂಟ್ಯೂಬ್ನವರು ಈ ವಿಡಿಯೋನ ನಿಮಗೆ ಆಟೋಮೆಟಿಕ್ಕಾಗಿ ಅಪ್ಲೋಡ್ ಮಾಡ್ತಾರೆ, ನೋಟಿಫಿಕೇಷನ್ ಕಳಿಸ್ತಾರೆ. ಹಾಗಾಗಿ ಎಲ್ಲರೂ ತಪ್ಪದೇನೆ ಬೆಲ್ ಐಕಾನ್ ಹಾಗೂ ಆಲ್ ಬಟನ್ನ ಒತ್ತಿ ಅಂತ ಬೇಡ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀವಿ ಅನ್ನೋ ಆಶ್ವಾಸನೆ ಕೊಡ್ತಾ ಈ ವಿಡಿಯೋಕ್ಕೆ ಈಗ ಶುಭ ವಿದಾಯ ಹೇಳ್ತಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಮುಂದಿನ ಹೊಸ ವಿಷಯದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ವಿದಾಯ. ಜೈ ಗಣೇಶಂ, ಜೈ ಗಣೇಶಂ, ಜೈ ಗಣೇಶಂ.